ಶ್ರೀರಾಮ್ ಭಟ್ ಗುರುಜಿ ಅವರ ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷ ನಡೆಸುವಂತೆ ಈ ಬಾರಿಯೂ ಕೂಡ ಮಕ್ಕಳಿಗಾಗಿ ಮಕ್ಕಳಿಗೋಸ್ಕರ ನಡೆಯುತ್ತಿದೆ ವಿದ್ಯಾರ್ಜನಾ ಯಜ್ಞ. ನಿಮ್ಮ ಮಕ್ಕಳು ವಿದ್ಯೆಯಲ್ಲಿ ಹಿಂದುಳಿದಿದ್ದಾರಾ? ಪರೀಕ್ಷೆ ಭಯ ನಿಮ್ಮ ಮಕ್ಕಳನ್ನ ಆವರಿಸಿದೆಯಾ? ಓದಿದ್ದು, ಬಾಯ್ಪಾಠ ಮಾಡಿದ್ದು ಯಾವುದು ನೆನಪಾಗುತ್ತಿಲ್ಲವಾ? ಮಕ್ಕಳ ದುರ್ನಡತೆ, ದುರ್ವರ್ತನೆ, ದುಶ್ಚಟಗಳ ಹಾವಳಿಯಲ್ಲಿ ಬಳಲಿದ್ದೀರಾ? ಉನ್ನತ ಶಿಕ್ಷಣ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ಭಯವಿದೆಯಾ? ನಿಮ್ಮ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಯ ಉದ್ದೇಶವನ್ನಿಟ್ಟುಕೊಂಡು ನಾಡಿನ ಸುಪ್ರಸಿದ್ಧ ಜ್ಯೋತಿಷಿಗಳಾದ ಶ್ರೀ ಶ್ರೀರಾಮ್ ಭಟ್ ಗುರೂಜಿ ಅವರ ನಿರ್ದೇಶನದಲ್ಲಿ ಇದೇ ಡಿಸೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಬೆಂಗಳೂರಿನಲ್ಲಿ ವಿಶೇಷ ಹೋಮ ಹವನ ಪರಿಹಾರಗಳು ನಡೆಯುತ್ತಿವೆ. ಮೇಧಾ ಸೂಕ್ತ ಪಾರಾಯಣ, ಸರಸ್ವತಿ ಹೋಮ, ಧಾರಣಾ ಸರಸ್ವತಿ ಯಂತ್ರ. ವಿಶೇಷ ಸೂಚನೆ: ಇದು ಕೇವಲ ನೂರ ಎಂಟು ವಿದ್ಯಾರ್ಥಿಗಳ ಹೆಸರಿನಲ್ಲಿ ಮಾತ್ರವೇ ನಡೆಸಲಾಗುತ್ತಿದೆ. ನೋಂದಾಯಿಸಿಕೊಳ್ಳಲು
ಈ ಕೂಡಲೇ ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಎರಡು ಐದು ಐದು ನಾಲ್ಕು ನಾಲ್ಕಕ್ಕೆ ಕರೆ ಮಾಡಿ.